ಗೊತ್ತಾ? ಗಿಡಗಳಪ್ಪ ಅಲ್ಲಂತಿದೆ ಎಲ್ಲ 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 ಹಾಕಿದ್ದೀರಾ? ಎಲ್ಲ ಬಿಗಿ ಇದೆ. ತುಳಿ ತುಳಿ, ಅದೊಂದು ತುಳಿ ಬನ್ನಿ, ತುಳಿ ತುಳಿರೋ ಒಂದೊಂದು ತುಳಿ, ಅದು ತುಳಿ ಎಲ್ಲ ತುಳಿದಿರಾ? ಆಯ್ತಾ? ಇಲ್ಲಿ ಇಲ್ಲಿ ಹೋಗ್ರಪ್ಪ.
ಹಂಗ ಹಾಂ, ಮುಂದೈತೆ ಹೋಗಿ.
ಇಲ್ಲಿ ನೋಡಿ ಬರ್ತಾರೆ. ಇದೇನು ಈ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ 1 2 3 4 8 12. ಏನು ಹೆಸರಪ್ಪ ಪರ್ಸಿವನು?
ಏಕಾಂತ್ ಪ್ರದೀಪ್.
ಏಕಾಂತ್ ಏಕಾಂತ್ ಪ್ರದೀಪ್ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟರು.
ಪ್ರದೀಪ್.
ಮತ್ತು ನಮ್ಮ ಕಡೂರು ಟ್ರೈನಿಂಗ್ ಸ್ಕೂಲ್ ಅಲ್ಲಿ ಕೆಲಸ ಮಾಡಿದ ರವಿ ಅಂತೇಳಿ, ಅವ್ರು ಮೂರು ಜನವೇ ಸೊಸೆ ಕೊಟ್ಟಿರ್ತಾರೆ ನನಗೆ, ಹಣ ಹಾಕಿ ಅಂತ. ನಾವು ಹಂಗೆ ಗುಂಡಿ ತೆಗೆದು ಬಿಟ್ಬಿಟ್ಟಿದ್ವಿ. ಇವತ್ತು ನಾನು ಹುಟ್ಟಿದ ದಿವಸ ಅಂತ ಇವತ್ತು ನೋಡ್ಕೊಂಡು ಒಳ್ಳೆ ದಿವಸ, ನಾಲ್ಕು ಜನ ಸಹಾಯ ಆಗಲಿ ಅಂತ. ನೋಡಿ ಇವರು ನಮ್ಮ ಏನೆಲ್ಲ ನಮ್ಮ ಸಂಘದ ವತಿಯಿಂದ, ಸಂಘದವರಿಂದ ನಮ್ಮ ಕೆಲಸ ಮಾಡೋ ವತಿಯಿಂದ ಇವತ್ತು ಗಿಡ ಹಾಕಿದ್ದೀವಿ. ಇವತ್ತು ನಾನು ಹುಟ್ಟಿದ ದಿವಸ ಅಂತ ಅಲ್ಲ, ಈ ಥರ ನಿಮ್ಮ ಮಕ್ಕಳು ಬರ್ತಡೇ, ನಿಮ್ಮ ಮಕ್ಕಳು ಹುಟ್ಟಿದಬ್ಬ ಅಂತ ಏನು ಕೇಕ್ ಕಟ್ ಮಾಡಿ ಪಟಾಕಿ ಹೊಡೆದು ಕಟ್ ಮಾಡೋ ಬದಲು ಈ ಥರ ಒಂದು ಗಿಡ ಹಾಕ್ಬಿಡಿ, ಮಳೆ ಬರಲಿ ಅಲ್ವಾ? ನಾಲ್ಕು ಜನಕ್ಕೆ ಅನ್ನ ಹಾಕ್ಬಿಡಿ, ಪುಣ್ಯ ಬರಲಿ. ನೋಡಿ ಒಂದೊಂದು ನಾನೊಂದು ಹಾಕ್ಬಿಟ್ಟು ಎಲ್ಲ ಹಾಕಿ ನಂಗೆ ಕಾಲಾಗಲ್ಲ, ನೋಡಿರ್ತೀವಿ ನೀವು. ಹಂಗೆ ನಾನೊಂದು ಇವತ್ತು ಹುಟ್ಟಿದ ದಿವಸ ಅಂತ ಹಾಕ್ಬಿಟ್ಟು ಮಿಕ್ಕಿದ್ದೆಲ್ಲ ನಮ್ಮ ಹುಡುಗರು, ನಮ್ಮ ಸ್ನೇಹಿತರು ನೋಡಿ, ಅವರು ಏಕಾಂತ್ ಮತ್ತು ಏಕಾಂತ್ ಪ್ರದೀಪ್ ಅಂತ ನಮ್ಮ ಕಡೂರಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ನಮಸ್ಕಾರ ನಿಮಗೆ.
ಪ್ರದೀಪ್.
ಅವರು ನಮಗೆ ಸಸಿ ಕೊಟ್ಟಿರ್ತಾರೆ ಇಲ್ಲಿ ಗುರುಗಳಿಗೆ ಅಂತೇಳಿ, ದೇವಸ್ಥಾನಕ್ಕೆ ಅಂತೇಳಿ. ಮತ್ತು ನಮ್ಮ ಅದಕ್ಕೆ ಸಹಾಯ ಮಾಡಿದಂಥವ್ರು ನಮ್ಮ ಕಡೂರ ಟ್ರೈನಿಂಗ್ ಸ್ಕೂಲ್ ಎಲ್ಲಿ ಕೆಲಸ ಮಾಡ್ತಾರೆ ರವಿ ಅವರು ಅಂತ. ಇವರು ಮೂರು ಜನ ಸಹಾಯದಿಂದ ಇವತ್ತು ಗಿಡಗಳನ್ನ ಇಟ್ಬಿಟ್ಟಿದ್ದೀವಿ. ನೀವು ಹಿಂಗೆ ಯಾರೋ ಹುಟ್ಟಿದ ದಿವಸ ಬರಡೆ ಕೇಕ್ ಕಟ್ ಮಾಡೋ ಬದಲು, ಮೊನ್ನೆ ಗುಂಡಿ ವರ್ಷಿದ್ವಿ, ಹಂಗೆ ಮಳೆ ಬಂದಿದೆ, ಇವತ್ತು ಹಾಕ್ಬಿಟ್ಟು ಗುಂಡಿ ಅನುಕೂಲ ಆಯಿತು. ನೀವು ಹಿಂಗೆ ದಯವಿಟ್ಟು ಹಿಂಗೆ ನಿಮ್ಮ ಮಕ್ಕಳು ಹುಟ್ಟಿದ ದಿವಸ, ನಿಮ್ಮ ಮಗ ಬರಡೆ ದಿವಸ ಎಲ್ಲೋ ಪಟಾಕಿ ಹೊಡೆದು ಎಲ್ಲೋ ಕೇಕ್ ಕಟ್ ಮಾಡೋ ಬದಲು ಒಂದು ಗಿಡ ನಡೋಣ. ಇವತ್ತು ನಾನು ಗಿಡ ಹಾಕ್ಬಿಟ್ಟಿದ್ದೀನಿ ನೋಡಿ, ಎಷ್ಟು ಖುಷಿ, ಕಾಲು ಗಾಯ ಬಿಟ್ಟಿದೆ, ಹಂಗು ನಿಗಣಂಗಿಲ್ಲ, ಹಂಗೊಂದು ಗಿಡ ಹಾಕ್ಬಿಟ್ಟೆ. ಮಿಕ್ಕಿದ್ರೆ ನಮ್ಮ ಹುಡುಗರು ಹಾಕಿದ್ರೆ ಅಲ್ವಾ? ನೀವು ಹಿಂಗೆ ಮಾಡಿ, ಅದು ದೇವರು ನಿಮ್ಗೆ ವಯಸ್ಸು ಕೊಡಲಿ. ಮತ್ತು ರಸ್ತೆಗಳಲ್ಲಿ ಯಾರು ಅಲ್ಲೆಲ್ಲ ನನ್ನ ಪ್ರಕಾರ ನನ್ನ ಹೆಸರು ಊಟ ಕೊಟ್ಟು ತಿಂಡಿ ಕೊಡ್ತೀನಿ ನಿಮಗೆಲ್ಲ ಒಂದು ನಮಸ್ಕಾರ. ಅಷ್ಟೊಂದೇ ಏನು ನಾನು ಉನ್ನತ ಸ್ಥಾನಕ್ಕೆ ಏನು ಅಷ್ಟೊಂದು ಏನು ನಾನು ಸಾಹಸ ಏನು ಮಾಡಿಲ್ಲ. ಒಂದು 5 ಅಡಿಗೆ ನೀರು, 8 ಅಡಿ ವಿಗ್ರಹ ಸಿಕ್ಕಿತ್ತು, ಅದರಲ್ಲಿ ಆ ತಾಯಿ ಶಕ್ತಿ ಮೇರೆಗೆ ಒಂದು ಸಹಾಯ ಮಾಡ್ತಿದ್ದೀವಿ. ನೀವು ಕೊಟ್ಟ ದಾನನ ನಿಮಗೆ ಕೊಡ್ತಿದ್ದೀವಿ. ಈ ಥರ ಸಹಾಯ ಮಾಡಿ ಅದನ್ನೇನು ನಾನು ಮ್ಯಾಲ್ ಕೇಸಂತ ಮಟ್ಟಕ್ಕೆ ನಾನು ಬೆಳೆದಿಲ್ಲ, ಬೆಳೆದೂ ಇಲ್ಲ. ಅದೇ ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ನಮ್ಗೆ ಯಾವಾಗ ಸಹಕಾರ ಇರಲಿ. ನೋಡಿ ಈ ಥರ ಒಂದು ಒಳ್ಳೆ ಕೆಲಸ ಮಾಡಿದ್ದೀವಿ. ಒಂದು 1 2 3 4 12 ಗಿಡ ನಮ್ಮ ಪ್ರದೀಪಣ್ಣ, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟರು ಮತ್ತು ನಮ್ಮ ರವಿಯವರ ಸಹಾಯದಿಂದ ಹಾಕಿದ್ದೀವಿ ಇವತ್ತು ಗಿಡ. ಒಂದ್ಸಲ ಅವರಿಗೆ ಧನ್ಯವಾದ. ನಿಮಗೊಂದ್ಸರಿ ಯಾರ್ಯಾರು ಮಾಡ್ತೀವಿ ನಿಮಗೆಲ್ಲ ನಮಸ್ಕಾರ. ಗುದ್ಲೆಲ್ಲ ಎತ್ತಿಬಿಟ್ಟು ಪಂಗ್ಯಾತ್ಲೆ ತುಳಿದ್ರ ಕಿಲಾಗಲ್ಲ, ತುಳಿದಿರಲ್ಲ ಕಿಲಾಗೆ ಕಿಲ ತುಳಿರಬೇಕು.